ವಿಶೇಷ ಚೇತನರ ವಾರ್ತೆಗೆ ಸ್ವಾಗತ. ಸ್ನೇಹಿತರೆ, ನಮ್ಮ ವಿಶೇಷ ಚೇತನರ ಯಾವೆಲ್ಲ ಬೇಡಿಕೆಗಳು ರಾಜ್ಯ ಸರ್ಕಾರ ಈಡೇರಿಸಬೇಕು ಅಂತಕ್ಕಂಥ ಮಾಹಿತಿ ಇದೀಗ ತಾನೇ ಕರ್ನಾಟಕ ರಾಜ್ಯ ವಿಕಲಚೇತನರ ಪೋಷಕರ ಹಾಗೂ ಪಾಲಕರ ಒಕ್ಕೂಟದ ವತಿಯಿಂದ ಕೆಲವು ಬೇಡಿಕೆಗಳನ್ನು ಮಂಡಿಸಿ ಸರ್ಕಾರಕ್ಕೆ ನೀಡಿದ್ದಾರೆ. ಅದರ ಬಗ್ಗೆ ನಿಮಗೆ ತಿಳಿಸ್ತಾ ಹೋಗ್ತೀನಿ. ನಮ್ಮ ಚಾನಲ್ ವಿಶೇಷ ಚೇತನರ ವಾರ್ತೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ತಾವು ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ವಿಡಿಯೋಗೆ ಲೈಕ್ ಕೊಡಿ. ಪ್ರತಿದಿನ ನಮ್ಮ ಚಾನಲ್ ವಿಶೇಷ ಚೇತನರ ವಾರ್ತೆಯನ್ನು ತಪ್ಪದೆ ವೀಕ್ಷಿಸಿ. ಕರ್ನಾಟಕ ರಾಜ್ಯ ಅಂಗವಿಕಲರ ಹಾಗೂ ಪಾಲಕರ ಒಕ್ಕೂಟ ಜಿಲ್ಲಾ ಸಮಿತಿ ರಾಯಚೂರು ಜಿಲ್ಲಾ ಅಧ್ಯಕ್ಷರಾದ ಹೊನ್ನಪ್ಪ ಗೋಳಪ್ಪನವರವರು ಮಾನ್ಯ ಮುಖ್ಯಮಂತ್ರಿಗಳಿಗೆ ಒಂದು ಮನವಿಯನ್ನು ಸಲ್ಲಿಸುವ ಮೂಲಕ ವಿನೂತನ ಪ್ರತಿಭಟನೆಯನ್ನು ಮಾಡಿದ್ದಾರೆ. ಆ ಮನವಿ ಎಲ್ಲಿ ಕೊಟ್ಟರು, ಯಾವ ರೀತಿ ಪ ಬೇಡಿಕೆಗಳು ಇದ್ದಾವೆ ಅಂತಕ್ಕಂಥದ್ದನ್ನು ನಿಮಗೆ ತಿಳಿಸ್ತಾ ಹೋಗ್ತೀನಿ ಸ್ನೇಹಿತರೆ. ಕರ್ನಾಟಕ ರಾಜ್ಯಾದ್ಯಂತ ವಿಕಲಚೇತನರ ಹಕ್ಕೊತ್ತಾಯಕ್ಕೆ ಸಂಬಂಧಿಸಿದ ನ್ಯಾಯಯುತವಾದ ಸ್ಥಾನಮಾನಗಳು ಮತ್ತು ವಿವಿಧ ಬೇಡಿಕೆಗಳನ್ನು ಈಡೇರಿಸುವಲ್ಲಿ ಈ ಬಜೆಟ್ನಲ್ಲಿ ಈಡೇರಿಸುವಂತೆ ಕೋರಿ ಮನವಿಯನ್ನು ಸಲ್ಲಿಸಿದ್ದಾರೆ. ಮೇಲ್ಕಾಣಿಸಿದ ವಿಷಯಕ್ಕೆ ಸಂಬಂಧಿಸಿದಂತೆ ನಾವು ಕರ್ನಾಟಕ ರಾಜ್ಯ ಅಂಗವಿಕಲರ ಹಾಗೂ ಪಾಲಕರ ಒಕ್ಕೂಟ ಜಿಲ್ಲಾ ಸಮಿತಿ ರಾಯಚೂರು ವತಿಯಿಂದ ತಮ್ಮಲ್ಲಿ ಮನವಿ ಮಾಡಿಕೊಳ್ಳುವುದೇನೆಂದರೆ, ವಿಕಲಚೇತನರ ನೂತನ ಕಾಯ್ದೆ ಎರಡು ಸಾವಿರದ ಹದಿನಾರಕ್ಕೆ ಹದಿನಾರು ಬಂದು ಇಲ್ಲಿಗೆ ಏಳು ವರ್ಷ ಗಳಿಸಿದರು ಕಾಯ್ದೆ ಸಂಪೂರ್ಣ ಅನುಷ್ಠಾನವಾಗಿಲ್ಲ. ಈಗಲೂ ನಗರ ಹಾಗೂ ಗ್ರಾಮ ಮಟ್ಟದಲ್ಲಿ ತೀವ್ರತರದ ವಿಕಲಚೇತನರಿಗೆ ಸರ್ಕಾರಿ, ಸರ್ಕಾರೇತರ ಸಂಸ್ಥೆಗಳಲ್ಲಿರುವ ಸೇವಾ ಸೌಲಭ್ಯ ದೊರಕದೆ ಅತ್ಯಂತ ನಿಷ್ಕೃಷ್ಟ ಜೀವನ ಸಾಗಿಸುತ್ತಿದ್ದಾರೆ. ತಾವು ಮುಖ್ಯಮಂತ್ರಿಯಾದಾಗ ವಿಕಲಚೇತನರ ಮೇಲೆ ವಿಶೇಷ ಕಾಳಜಿ ಹೊಂದಿದ್ದು ನಮಗೆ ನೆನಪಿದೆ. ಕಾರಣ ವಿಶೇಷ ಚೇತನರ ಆರೋಗ್ಯ ಸಮಸ್ಯೆಗಳು, ಶಿಕ್ಷಣ, ಉದ್ಯೋಗ, ಸಾರ್ವಜನಿಕ ಸ್ಥಳಗಳಲ್ಲಿ ಶುಭ ಪ್ರವೇಶಗಳು, ಇನ್ನೂ ಹಲವಾರು ಹಕ್ಕೊತ್ತಾಯಗಳೊಂದಿಗೆ ಈ ಮನವಿಯನ್ನು ತಮಗೆ ಸಲ್ಲಿಸುತ್ತಿದ್ದು, ಈ ಕೆಳಕಾಣಿಸಿದ ಹಕ್ಕೊತ್ತಾಯಗಳು ತಮ್ಮ ಬಜೆಟ್ ಮಂಡನೆಯಲ್ಲಿ ಈಡೇರಿಸಬೇಕೆಂದು ವಿನಂತಿ. ಮೊದಲನೇದಾಗಿ, ವಿಕಲಚೇತನರ ಪ್ರತ್ಯೇಕ ಅಭಿವೃದ್ಧಿ ನಿಗಮ ಸ್ಥಾಪಿಸಬೇಕು. ಶೇಕಡ ನಲವತ್ತರಿಂದ ಎಪ್ಪತ್ನಾಲ್ಕರವರೆಗಿನ ಅಂಗವೈಕಲ್ಯ ಹೊಂದಿರುವವರಿಗೆ ಮಾಸಿಕ ಮೂರು ಸಾವಿರ ರೂಪಾಯಿ ಹಾಗೂ ಎಪ್ಪತ್ತೈದಕ್ಕಿಂತ ಹೆಚ್ಚು ಅಂಗವೈಕಲ್ಯತೆ ಹೊಂದಿರುವವರಿಗೆ ಐದು ಸಾವಿರ ರೂಪಾಯಿ ಜೀವನ ಭತ್ಯೆ ನೀಡಬೇಕು. ಅಂಗವಿಕಲ ಹಕ್ಕುಗಳ ಕಾಯ್ದೆ ಎರಡು ಸಾವಿರದ ಹದಿನಾರನ್ನು ಸಮರ್ಪಕವಾಗಿ ಜಿಲ್ಲಾ ಹಂತಗಳಲ್ಲಿ ಸಂಪೂರ್ಣ ಅನುಷ್ಠಾನ ಮಾಡುವಂತೆ ಕ್ರಮ ವಹಿಸಬೇಕು. ತೀವ್ರ ಅಂಗವಿಕಲತೆ, ಬುದ್ಧಿಮಾಂದ್ಯ, ಮೆದುಳು ಪಾರ್ಶ್ವವಾಯು, ಮಾನಸಿಕ ಅಸ್ವಸ್ಥರು, ತಂತ್ರ ತಂತ್ರಮದ್ದತೆ ಹೊಂದಿದ ವ್ಯಕ್ತಿಗಳು ಮಕ್ಕ ಮಕ್ಕಳನ್ನು ನೋಡಿಕೊಳ್ಳಲು ಆರೈಕೆದಾರರನ್ನು ನೇಮಿಸುವುದು.
ಆರೈಕೆದಾರರಿಗೆ ಅಂಗವಿಕಲ ಮಾಸಿಕ ಭತ್ಯೆ ರು ಐದು ಸಾವಿರ ರೂಪಾಯಿಗಳನ್ನು ಅವ್ರಿಗೂ ಕೂಡ ನೀಡಬೇಕು. ಈಗ ಸರ್ಕಾರದ ವಲಯದಲ್ಲಿರುವಂತೆ ಉದ್ಯೋಗ ಮೀಸಲಾತಿಯನ್ನು ಖಾಸಗಿ ವಲಯಕ್ಕೂ ವಿಸ್ತರಿಸಬೇಕು. ಅದನ್ನು ಕಟ್ಟುನಿಟ್ಟಿನಾಗಿ ಕಟ್ಟುನಿಟ್ಟಾಗಿ ಅನುಷ್ಠಾನ ಮಾಡಬೇಕು. ರಾಜ್ಯ ಸರ್ಕಾರ ಎಲ್ಲ ಇಲಾಖೆಗಳು, ಜಿಲ್ಲಾ ಪಂಚಾಯತಿ, ಗ್ರಾಮ ಪಂಚಾಯತಿ ಮತ್ತು ಪುರಸಭೆ, ಪಟ್ಟಣ ಸಭೆ ಪಂಚಾಯತಿಗಳಲ್ಲಿ ಶೇಕಡ ಐದರ ಅನುದಾನವನ್ನು ಸಮರ್ಪಕವಾಗಿ ವೆಚ್ಚ ಮಾಡಬೇಕು. ದೇಶಾದ್ಯಂತ, ರಾಜ್ಯಾದ್ಯಂತ ವಿಕಲಚೇತನ ನಿರ್ಮೂಲನೆ ಮಾಡುವಲ್ಲಿ ಸಂಘ ಸಂಸ್ಥೆಗಳು, ಇಲಾಖೆಗಳಿಂದ ಅಂಗವಿಕಲರಿಗೆ ಜಾಗೃತಿ ಶಿಬಿರ ಆಯೋಜಿಸುವುದು, ಇದಕ್ಕೆ ಅಂಗವಿಕಲರ ಶೇಕಡ ಐದರಷ್ಟು ಅನುದಾನ ವೆಚ್ಚವನ್ನು ಭರಿಸುವುದು, ಅಂಗವಿಕಲರ ಅನುದಾನವನ್ನು ಗುಂಪುಗಳಿಗೆ ನೀಡುವುದರೊಂದಿಗೆ ವೈಯಕ್ತಿಕವಾಗಿಯೂ ಸಹ ನೀಡುವುದು ಹಾಗೂ ಕೆಲ ಗುಂಪುಗಳಿಗೆ ಅನುದಾನವನ್ನು ಬಳಕೆ ಮಾಡುವ ಆದೇಶವನ್ನು ರದ್ದುಗೊಳಿಸುವುದು. ಅಂಗವಿಕಲರಿಗೆ ಬಸ್ ಪಾಸನ್ನು ಐನೂರು ಕಿಲೋಮೀಟರ್ವರೆಗೆ ಹೆಚ್ಚಿಸಬೇಕು. ಪ್ರತಿಯೊಂದು ಇಲಾಖೆಯಲ್ಲಿ ಅಂಗವಿಕಲರಿಗೆ ತಮ್ಮ ಸಾಮರ್ಥ್ಯಕ್ಕೆ ಅನುಗುಣವಾಗಿ ಏಳನೇ ತರಗತಿ, ಒಂಬತ್ತನೇ ತರಗತಿ, ಪಿ ಯು ಸಿ ವಿದ್ಯಾರ್ಥಿ ಹೊಂದಿದವರಿಗೂ ಕೂಡ ಉದ್ಯೋಗ ಕೊಡಬೇಕು. M R W, V R W ಹಾಗೂ you are W ಅವರನ್ನು ಸರ್ಕಾರಿ ನೌಕರರೆಂದು ಪರಿಗಣಿಸಬೇಕು. ಅಂಗವಿಕಲರಿಗೆ ಪ್ರತ್ಯೇಕ ಲೇಔಟ್ ಮಾಡಿ ವಸತಿ ಸೌಲಭ್ಯಗಳನ್ನು ನೀಡಬೇಕು. ಯು ಡಿ ಐ ಡಿ ಕಾರ್ಡ್ಗಳನ್ನು ವಿತರಣೆ ಪ್ರಕ್ರಿಯೆಯನ್ನು ಸರಳಗೊಳಿಸಿ ಎಲ್ಲ ಅಂಗವಿಕಲರಿಗೆ ನಿರ್ದಿಷ್ಟ ಅವಧಿಯಲ್ಲಿ U D I D card ವಿತರಣೆ ಮಾಡಬೇಕು. ಅಂಗವಿಕಲರಿಗೆ ಕ್ರೀಡೆಗೆ ವಿಶೇಷ ಪ್ರೋತ್ಸಾಹ ನೀಡಬೇಕು. ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಅಂಗವಿಕಲರಿಗೆ ವಿಶೇಷ ಆದ್ಯತೆ ನೀಡಬೇಕು. ಅಂಗವಿಕಲರ ರಿಯಾಯಿತಿ ದರದ ರೈಲ್ವೆ ಪಾಸ್ ಏಕಗವಾಕ್ಷಿ ಮಾದರಿಯಲ್ಲಿ ನೀಡಬೇಕು. ಜಿಲ್ಲಾದ್ಯಂತ ಅಂಗವಿಕಲರ ಚಟುವಟಿಕೆಗಳನ್ನು ಕೈಗೊಳ್ಳಲು ಎಲ್ಲ ಜಿಲ್ಲಾ ಮತ್ತು ತಾಲೂಕು ಕೇಂದ್ರಗಳಲ್ಲಿ ಅಂಗವಿಕಲರ ಭವನ ನಿರ್ಮಾಣ ಮಾಡಬೇಕು. ಜಿಲ್ಲಾದ್ಯಂತ ಎಲ್ಲ ನಿಗಮ ಮಂಡಳಿ ಇಲಾಖೆಗಳಲ್ಲಿರುವ ಶೇಕಡ ಐದರ ಅನುದಾನ ಹಾಗೂ ಶಾಸಕರ, ಸಂಸದರ, ವಿಧಾನ ಪರಿಷತ್ ಸದಸ್ಯರ, ಜಿಲ್ಲಾ ಪಂಚಾಯಿತಿ ಅಧ್ಯಕ್ಷರು, ಸದಸ್ಯರು ರವರುಗಳಿಗೆ ಅಂಗವಿಕಲರಿಗಾಗಿ ಬಳಕೆ ಇರುವ ಅನುದಾನವನ್ನು ಒಟ್ಟುಗೂಡಿಸಿ ಸಿ ಬಿ ಆರ್ ಸಮುದಾಯಾಧಾರಿತ ಪುನರ್ವಸತಿ ಖಾತೆಯನ್ನು ತೆರೆದು ಒಂದೇ ಕಡೆ ಉಳಿಸುವುದು, ಈ ಮೂಲಕ ಬಳಕೆ ಮಾಡುವುದು. ಅಂಗವಿಕಲರ ಕುರ್ ಕುಂದುಕೊರತೆ ಸಭೆಗಳನ್ನು ತಿಂಗಳಿಗೊಮ್ಮೆ, ಅದು ಮೊದಲನೇ ವಾರದಲ್ಲಿ ತಪ್ಪದೇ ನಡೆಸುವಂತೆ ಆದೇಶ ಮಾಡಬೇಕು. ಸರ್ಕಾರದ ವಿವಿಧ ಇಲಾಖೆಗಳಲ್ಲಿ ವಿಕಲಚೇತನರ ಶ್ರೇಯೋಭಿವೃದ್ಧಿಗಾಗಿ ರಚನೆಯಾಗಿರುವ ಸಮಿತಿಗಳಲ್ಲಿ ಒಬ್ಬ ಅಂಗವಿಕಲ ವ್ಯಕ್ತಿಯನ್ನು ಕಡ್ಡಾಯವಾಗಿ ನೇಮಕ ಮಾಡಬೇಕು ಅಂತಕ್ಕಂಥ ಸಾಕಷ್ಟು ಬೇಡಿಕೆಗಳನ್ನು ಹೊನ್ನಪ್ಪ ಗೋಳಪ್ಪನವರು, ಜಿಲ್ಲಾಧ್ಯಕ್ಷರು, ರಾಯಚೂರು ಘಟಕ ಜಿಲ್ಲಾ ಪಾಲಕರ ಮತ್ತು ಪೋಷಕರ ಒಕ್ಕೂಟ ಇವರು ಮನವಿಯನ್ನು ಸಲ್ಲಿಸಿದ್ದಾರೆ ಸರ್ಕಾರಕ್ಕೆ.
ಮಂತ್ರಿಗಳು, ಕರ್ನಾಟಕ ರಾಜ್ಯ ಸರ್ಕಾರ, ವಿಧಾನಸೌಧ, ಬೆಂಗಳೂರು. ಮಾನ್ಯ ಜಿಲ್ಲಾಧಿಕಾರಿಗಳ ರಾಯಚೂರು ಇವರ ಮುಖಾಂತರ ದಿನಾಂಕ ಹನ್ನೆರಡು ಎರಡು ರಂದು ತಲುಪಿದ ಮನವಿ. ಕರ್ನಾಟಕ ರಾಜ್ಯ ವಿಕಲಚೇತನರ ಹಕ್ಕೊತ್ತಾಯಗಳಿಗೆ ಸ್ಪಂದಿಸಿ ನ್ಯಾಯಯುತವಾದ ಸ್ಥಾನಮಾನಗಳು ತಮ್ಮ ಬಜೆಟ್ನಲ್ಲಿ ಈಡೇರಿಸುವಂತೆ ಕೋರಿ ಮನವಿ.
ಏನೇ ಆಗಲಿ ಸರ್ಕ ಸ್ನೇಹಿತರೆ, ನಮ್ಮ ಒಂದು ಕರ್ನಾಟಕ ರಾಜ್ಯ ಅಂಗವಿಕಲರ ಹಾಗೂ ಪಾಲಕರ ಒಕ್ಕೂಟದ ಜಿಲ್ಲಾ ಸಮಿತಿಯವರು ಕೇಳಿರ್ತಕ್ಕಂಥ ಎಲ್ಲ ಬೇಡಿಕೆಗಳನ್ನು ಮಾನ್ಯ ಮುಖ್ಯಮಂತ್ರಿಗಳು ಕೂಡಲೇ ಈಡೇರಿಸಬೇಕು ಮತ್ತು ಈ ಬಜೆಟಲ್ಲಿ ಅದನ್ನು ಅನುಷ್ಠಾನ ಮಾಡುವಂತೆ ಆದೇಶವನ್ನು ಮಾಡಬೇಕು ಅಂತ ಹೇಳ್ಬಿಟ್ಟು ಹೇಳ್ತಾ ಇವತ್ತಿನ ವಿಡಿಯೋ ಮುಗಿಸ್ತಾ ಇದ್ದೀನಿ.
ಮೇಲ್ಕಾಣಿಸಿದ ವಿಷಯಕ್ಕೆ ಸಂಬಂಧಿಸಿದಂತೆ ನಾವು ಹಕ್ಕೊತ್ತಾಯಗಳು ಜಿಲ್ಲಾ ಸಮಿತಿ ವತಿಯಿಂದ ಹಕ್ಕೊತ್ತಾಯಗಳು: ವಿಕಲಚೇತನ ಪ್ರತ್ಯೇಕ ನಿಗಮ ಸ್ಥಾಪಿಸಬೇಕು. ಶೇಕಡ ನಲವತ್ತರಿಂದ ಎಪ್ಪತ್ನಾಲ್ಕುವರೆಗೆ ವಿಕಲಚೇತನ ಹೊಂದಿರುವ ಹೊಂದಿರುವವರಿಗೆ ಮಾಸಿಕ ರೂಪಾಯಿ ರೂಪ ರು ಮೂರು ಸಾವಿರಗಳನ್ನು ಮತ್ತು ಎಪ್ಪತ್ತೈದಕ್ಕಿಂತ ಹೆಚ್ಚಿನ ಹೆಚ್ಚಿಗೆ ಇದ್ದವರಿಗೆ ಮಾಸಿಕ ಐದು ರು ಐದು ಸಾವಿರಗಳನ್ನು ಜೀವನ ಭತ್ಯೆ ನೀಡಬೇಕು.
ಜೈ ಹಿಂದ್, ಜೈ ಕರ್ನಾಟಕ.
ಅಂಗವಿಕಲರ ಹಕ್ಕುಗಳ ಕಾಯ್ದೆ ಎರಡು ಸಾವಿರದ ಹದಿನಾರು ಹದಿನಾರು ಕಾಯ್ದೆ ಸಮರ್ಪಕವಾಗಿ ಜಿಲ್ಲಾ ಹಂತ ಹಂತಗಳಲ್ಲಿ ಸಂಪೂರ್ಣ ಅನುಷ್ಠಾನ ಮಾಡುವಂತೆ ಕ್ರಮ ವಹಿಸಬೇಕು. ತೀವ್ರ ಅಂಗವಿಕಲತೆ, ಬುದ್ಧಿಮಾಂದ್ಯ, ಮೆದುಳು ಪಾರ್ಶ್ವವಾಯು, ಮಾನಸಿಕರು, ತಂತ್ರಜ್ಞಾನ ಹೊಂದಿದ ವ್ಯಕ್ತಿಗಳು ಮಕ್ಕಳನ್ನು ನೋಡಿಕೊಳ್ಳಲು ಆರೈಕೆದಾರರು ನೇಮಿಸಬೇಕು ನೇಮಿಸುವುದು. ಆರೈಕೆದಾರರಿಗೆ ಅಂಗವಿಕಲರ ಮಾಸಿಕ ಭತ್ಯೆಗಳಿಗಾಗಿ ರೂಪ ಐದು ಸಾವಿರಗಳನ್ನು ನೀಡಬೇಕು.
ಈಗ ಸರ್ಕಾರ ವಲಯದಲ್ಲಿ ಇರುವಂಥ ಉದ್ಯೋಗ ಮೀಸಲಾತಿಯನ್ನು ಖಾಸಗಿ ವಲಯಕ್ಕೂ ವಿಸ್ತರಿಸಬೇಕು, ಕಟ್ಟುನಿಟ್ಟಾಗಿ ಅನುಷ್ಠಾನ ಅನುಷ್ಠಾನ ಮಾಡಬೇಕು. ರಾಜ್ಯ ಸರ್ಕಾರ ಎಲ್ಲ ಇಲಾಖೆಗಳು, ಪಂಚಾಯತ್, ಗ್ರಾಮ ಪಂಚಾಯತ್ ಮತ್ತು ಪುರಸಭೆ, ಪಟ್ಟಣ ಸಭೆ, ಪಟ್ಟಣ ಪಂಚಾಯತ್ ಶೇಕಡ ಐದರಷ್ಟು ಅನುದಾನ ಸಮರ್ಪಕವಾಗಿ ವೆಚ್ಚ ಮಾಡಬೇಕು. ದೇಶಾದ್ಯಂತ ದೇಶಾದ್ಯಂತ ರಾಜ್ಯಾದ್ಯಂತ ವಿಕಲಚೇತನರ ನಿರ್ಮೂಲನೆ ಮಾಡುವ ಸಂಘ ಸಂಸ್ಥೆಗಳು, ಇಲಾಖೆಗಳಿಂದ ಅಂಗವಿಕಲರಿಗೆ ಜಾಗೃತಿ ಶಿಬಿರಗಳನ್ನು ಆಯೋಜಿಸುವುದು. ಇದಕ್ಕೆ ಅಂಗವಿಕಲರ ಶೇಕಡ ಐದರ ಅನುದಾನವನ್ನು ವೆಚ್ಚ ಮಾಡ ವೆಚ್ಚವನ್ನು ಭರಿಸಬಹುದು. ಅಂಗವಿಕಲರ ಐದರ ಅನುದಾನ ಗುಂಪುಗಳಿಗೆ ನೀಡು ನೀಡುವುದರೊಂದಿಗೆ ವೈಯಕ್ತಿಕವಾಗಿಯೂ ಸಹ ನೀಡುವುದು.